ಭಕ್ತಿ ಮತ್ತು ಶ್ರದ್ಧೆಯಿಂದ Ramayana ವನ್ನು ಓದಿದರೆ ಅಥವಾ ಕೇಳಿದರೆ ಹಿಂದಿನ ಜನ್ಮದಲ್ಲಿ ಅಥವಾ ಇಹ ಜನ್ಮದಲ್ಲಿ ಮಾಡಿದ ಪಾಪಗಳು ಕ್ಷಯವಾಗುತ್ತವೆ. ಇದು ಕೇವಲ ಕಥೆಯಲ್ಲ, ನಮ್ಮ ಆತ್ಮ ಉದ್ಧಾರವಾಗುವ ಮತ್ತು ಪರಮಾತ್ಮನನ್ನು ಹೊಂದುವ ಭಕ್ತಿಯ ಶ್ರೇಷ್ಠ ಮಾರ್ಗವಾಗಿದೆ. ಬಾಲಕಾಂಡದ 57ನೇ ಸರ್ಗ. ವಿಶ್ವಾಮಿತ್ರರ ತಪಸ್ಸು. ತ್ರಿಶಂಕುವು ಯಜ್ಞ ಮಾಡಿಸಲು ವಸಿಷ್ಠರನ್ನು ಪ್ರಾರ್ಥಿಸಿದುದು, ಅವರ ಅಸಮ್ಮತಿ. ತ್ರಿಶಂಕುವು ವಸಿಷ್ಠರ ಪುತ್ರರನ್ನು ಶರಣು ಹೊಂದಿದುದು. ವಸಿಷ್ಠರಿಂದ ತಮಗುಂಟಾದ ಪರಾಜಯವನ್ನು ನೆನೆದು ವಿಶ್ವಾಮಿತ್ರರ ಹೃದಯವು ಶೋಕದಿಂದ ಸಂತಪ್ತವಾಯಿತು. ಕ್ಷಣ ಕ್ಷಣಕ್ಕೂ ಸುದೀರ್ಘವಾಗಿ ನಿಟ್ಟುಸಿರು ಬಿಡುತ್ತಿದ್ದರು. ತಮ್ಮನ್ನು ಪರಾಭವಗೊಳಿಸಿದುದಕ್ಕಾಗಿ ವಿಶ್ವಾಮಿತ್ರರು ವಸಿಷ್ಠರನ್ನು ಶತ್ರುವೆಂದೇ ಭಾವಿಸಿದರು. ತಪಸ್ಸನ್ನು ಮಾಡಲು ನಿಶ್ಚಯಿಸಿ ಮಹಾರಾಣಿಯೊಡನೆ ದಕ್ಷಿಣ ದಿಕ್ಕಿನ ಕಡೆಗೆ ಪ್ರಯಾಣ ಮಾಡಿದರು. ತಪೋವನವೊಂದರಲ್ಲಿ ಘೋರವಾದ ತಪಸ್ಸನ್ನು ಮಾಡಲು ಉಪಕ್ರಮಿಸಿದರು. ಕಂದ ಮೂಲ ಫಲಗಳನ್ನೇ ಸೇವಿಸುತ್ತಾ ನಿಯತೇಂದ್ರಿಯರಾಗಿ ಘೋರವಾದ ತಪಸ್ಸನ್ನು ಮಾಡುತ್ತಿದ್ದರು. ಅದೇ ಕಾಲದಲ್ಲಿ ಅವರಿಗೆ ಸತ್ಯಧರ್ಮ ಪಾರಾಯಣರಾದ ಹವಿಷ್ಯಂದ, ಮಧುಷ್ಯಂದ, ದೃಢನೇತ್ರ, ಮಹಾರಥರೆಂಬ ನಾಲ್ವರು ಮಕ್ಕಳು ಜನಿಸಿದರು. ವಿಶ್ವಾಮಿತ್ರರು ಬ್ರಹ್ಮರ್ಷಿಯಾಗಬೇಕೆಂಬ ದೃಢ ನಿಶ್ಚಯದಿಂದ 1000 ವರ್ಷಗಳ ಕಾಲ ಮಾಡಿದ ತಪಸ್ಸಿನಿಂದ ಲೋಕಪಿತಾಮಹನಾದ ಚತುರ್ಮುಖನು ಪ್ರಸನ್ನನಾಗಿ ದೇವತೆಗಳೊಡನೆ ಪ್ರತ್ಯಕ್ಷನಾಗಿ ಬಂದು ತಪೋಧನರಾದ ವಿಶ್ವಾಮಿತ್ರರನ್ನು ಕುರಿತು ಸುಮಧುರವಾದ ಈ ಮಾತುಗಳನ್ನಾಡಿದನು. ವಿಶ್ವಾಮಿತ್ರ, ಘೋರವಾದ ನಿನ್ನ ತಪಸ್ಸಿಗೆ ಮೆಚ್ಚಿರುವೆನು. ರಾಜರ್ಷಿಯಾದವನು ಪಡೆಯಬಹುದಾದ ಲೋಕಗಳೆಲ್ಲವನ್ನೂ ಘೋರವಾದ ತಪ ಪ್ರಭಾವದಿಂದ ನೀನು ಪಡೆದಿರುವೆ. ಈ ಘೋರ ತಪಸ್ಸಿನಿಂದಾಗಿ ನೀನು ರಾಜರ್ಷಿಯಾದೆ ಎಂದು ನಾವು ಭಾವಿಸಿರುವೆವು. ಲೋಕೇಶ್ವರನಾದ ಬ್ರಹ್ಮನು ಹೀಗೆ ಹೇಳಿ ದೇವತೆಗಳೊಡನೆ ವಿಶ್ವಾಮಿತ್ರರ ಆಶ್ರಮದಿಂದ ಹೊರಟನು. ದೇವತೆಗಳು ಸ್ವರ್ಗಲೋಕಕ್ಕೂ ಬ್ರಹ್ಮನು ಬ್ರಹ್ಮಲೋಕಕ್ಕೂ ತೆರಳಿದರು. ಬ್ರಹ್ಮನು ಹೇಳಿದ ಮಾತುಗಳನ್ನು ಕೇಳಿ ವಿಶ್ವಾಮಿತ್ರರಿಗೆ ಬಹಳವಾದ ನಾಚಿಕೆಯುಂಟಾಯಿತು. ತಲೆಯನ್ನು ತಗ್ಗಿಸಿಕೊಂಡು ಕುಳಿತರು. ದೈನ್ಯದಿಂದ ಹೇಳಿಕೊಂಡರು, ಬ್ರಹ್ಮರ್ಷಿಯಾಗಲೆಂದೇ 1000 ವರ್ಷಗಳ ಕಾಲ ಅತ್ಕೃಷ್ಟವಾದ ಅತ್ಯುಗ್ರವಾದ ತಪಸ್ಸನ್ನು ಮಾಡಿದೆನು. ಆದರೆ ಋಷಿಗಳು ದೇವತೆಗಳು ನನ್ನನ್ನು ರಾಜರ್ಷಿ ಎಂದು ಮಾತ್ರ ಪರಿಗಣಿಸಿರುತ್ತಾರೆ. ಇದರಿಂದ ನಾನಿದುವರೆಗೂ ಮಾಡಿದ ತಪಸ್ಸು ವ್ಯರ್ಥವೆಂದೇ ಭಾವಿಸುತ್ತೇನೆ. ನಾನು ಬ್ರಹ್ಮರ್ಷಿಯಾಗುವವರೆಗೂ ತಪಶ್ಚರಣೆ ಮಾಡಿಯೇ ತೀರುವೆನು ಎಂಬುದಾಗಿ ಮನಸ್ಸಿನಲ್ಲಿ ನಿಶ್ಚಯಿಸಿ ಪುನಃ ಘೋರವಾದ ತಪಸ್ಸಿನಲ್ಲಿ ನಿರತರಾದರು.
ಕಾಕುತ್ಸ್ಥ, ಅದೇ ಸಮಯದಲ್ಲಿ ಇಕ್ಷ್ವಾಕು ವಂಶವನ್ನು ಬೆಳಗಿಸುತ್ತಿದ್ದ ತ್ರಿಶಂಕುವೆಂಬ ಪ್ರಸಿದ್ಧನಾದ ರಾಜನೊಬ್ಬನಿದ್ದನು. ಅವನು ಸತ್ಯವಾದಿಯು, ಜಿತೇಂದ್ರಿಯನು. ಅವನಿಗೆ ಯಾಗ ಮಾಡಿ ಅದರ ಫಲದಿಂದ ದೇವತೆಗಳ ಸ್ಥಾನವಾಗಿರುವ ಸ್ವರ್ಗಕ್ಕೆ ಸಶರೀರನಾಗಿ ಹೋಗಬೇಕೆಂಬ ಅಭಿಲಾಷೆಯುಂಟಾಯಿತು. ತ್ರಿಶಂಕುವು ಕುಲಪುರೋಹಿತರಾದ ವಸಿಷ್ಠರನ್ನು ಸಂದರ್ಶಿಸಿ ತನ್ನ ಮನಸ್ಸಿನ ಅಭಿಲಾಷೆಯನ್ನು ತಿಳಿಸಿದನು. ವಸಿಷ್ಠರು ಕ್ಷಣಕಾಲ ಯೋಚಿಸಿ ಅದು ಶಕ್ಯವಿಲ್ಲ ಎಂದು ಉತ್ತರಿಸಿದರು. ಹೀಗೆ ವಸಿಷ್ಠರಿಂದ ತಿರಸ್ಕೃತನಾದ ತ್ರಿಶಂಕುವು ದಕ್ಷಿಣ ದಿಕ್ಕಿನೆಡೆಗೆ ಹೊರಟು ಬಹಳ ದೂರ ನಡೆದು ತಾನು ಸಂಕಲ್ಪಿಸಿದ್ದ ಕರ್ಮದ ಸಿದ್ಧಿಗಾಗಿ ವಸಿಷ್ಠರ ಮಕ್ಕಳಿದ್ದ ಆಶ್ರಮಕ್ಕೆ ತೆರಳಿದನು. ಅನವರತವಾದ ತಪಶ್ಚರಣೆಯಲ್ಲಿ ನಿರತರಾಗಿದ್ದ ವಸಿಷ್ಠರ 100 ಮಕ್ಕಳಿದ್ದ ದಿವ್ಯಾಶ್ರಮಕ್ಕೆ ರಾಜನು ಹೋಗಿ ಯಶಸ್ವಿಗಳಾದ ಪರಮಾದ್ಭುತವಾದ ತೇಜಸ್ಸಿನಿಂದ ಕೂಡಿದ್ದ 100 ಮಂದಿ ವಸಿಷ್ಠ ಪುತ್ರರನ್ನು ಸಂದರ್ಶಿಸಿದನು. ತ್ರಿಶಂಕುವು ಮಹಾತ್ಮರಾದ 100 ಮಂದಿ ಗುರುಪುತ್ರರಿಗೂ ಜ್ಯೇಷ್ಠಾನುಕ್ರಮವಾಗಿ ಅಭಿವಾದನಾ ಪೂರ್ವಕವಾದ ನಮಸ್ಕಾರ ಮಾಡಿ ನಾಚಿಕೆಯಿಂದ ತಲೆ ತಗ್ಗಿಸಿ ಬದ್ಧಾಂಜಲಿಯಾಗಿ ಹೇಳಿದನು. ಗುರುಸುತರೆ, ನಾನು ಮಹಾಮಹಿಮರಾದ ವಸಿಷ್ಠರಿಂದ ತಿರಸ್ಕೃತನಾಗಿ ತಮ್ಮ ಆಶ್ರಮಕ್ಕೆ ಬಂದಿರುವೆನು. ಇಂದು ನೀವೇ ನನ್ನ ರಕ್ಷಕರು. ನಿಮಗೆ ಶರಣಾಗತನಾಗಿದ್ದೇನೆ. ನನ್ನನ್ನು ಉದ್ಧರಿಸಿರಿ. ನಿಮಗೆ ಮಂಗಳವಾಗಲಿ. ಸಶರೀರನಾಗಿಯೇ ಸ್ವರ್ಗಕ್ಕೆ ಹೋಗುವಂತಹ ಫಲವನ್ನು ಕೊಡುವ ಮಹಾಯಜ್ಞವನ್ನು ಮಾಡಲು ಇಚ್ಛಿಸಿರುತ್ತೇನೆ. ಅದಕ್ಕೆ ನೀವು ಅನುಜ್ಞೆಯನ್ನು ನೀಡಿರಿ. ಗುರುಪುತ್ರರಾದ ನಿಮ್ಮೆಲ್ಲರನ್ನೂ ಈ ಯಜ್ಞವನ್ನು ಮಾಡಿಸಬೇಕೆಂದು ನಮಸ್ಕರಿಸಿ ಕೇಳಿಕೊಳ್ಳುತ್ತೇನೆ. ತಪಸ್ಸಿನಲ್ಲಿ ಉಪಸ್ಥಿತರಾಗಿರುವ ಮಹಾನುಭಾವರಾದ ಬ್ರಾಹ್ಮಣ ಸತ್ತಮರಾದ ತಮ್ಮ ಪಾದಗಳನ್ನು ಶಿರಸ್ಸಿನಲ್ಲಿ ಧಾರಣೆ ಮಾಡಿ ನಮಸ್ಕರಿಸಿ ಬೇಡಿಕೊಳ್ಳುತ್ತೇನೆ. ನೀವೆಲ್ಲರೂ ಒಟ್ಟಾಗಿ ಸೇರಿ ಸಶರೀರನಾಗಿಯೇ ದೇವಲೋಕಕ್ಕೆ ಹೋಗಬೇಕೆಂದಿರುವ ನನ್ನ ಸಂಕಲ್ಪದ ಸಿದ್ಧಿಯಾಗುವಂತೆ ಮಹಾಯಾಗವನ್ನು ನನ್ನಿಂದ ಮಾಡಿಸಿರಿ. ಇಕ್ಷ್ವಾಕು ಕುಲಪುರೋಹಿತರಾದ ವಸಿಷ್ಠರೇ ನನಗೂ ಶರಣ್ಯರು. ವಿದ್ವಾಂಸರಾದ ಪುರೋಹಿತರು ರಾಜರನ್ನು ಯಾವಾಗಲೂ ಉದ್ಧಾರ ಮಾಡುತ್ತಾರೆ. ವಸಿಷ್ಠರು ನನ್ನ ಪ್ರಾರ್ಥನೆಯನ್ನು ಮನ್ನಿಸದಿರುವ ಕಾರಣ ಅವರ ಮಕ್ಕಳಾಗಿರುವ ನೀವೇ ನನ್ನ ಪುರೋಹಿತರು. ಇಂದು ನನ್ನ ಭಾಗಕ್ಕೆ ನೀವೇ ದೇವತಾ ಸ್ವರೂಪರಾಗಿರುವಿರಿ. ಇಲ್ಲಿಗೆ 57ನೆಯ ಸ್ವರ್ಗವು ಮುಗಿಯಿತು.